ನನ್ನ ಹೆಸರು ಅಶ್ವಿನ್ ಕುಮಾರ್ ಅಂತ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಈ ದಿನ ನಾನು ಏನು ಸರ್ಕಾರಿ ನೌಕರ ಚುನಾವಣೆ ನಡೀತು, ಅದರಲ್ಲಿ ಜಿಲ್ಲಾ ನಿರ್ದೇಶನ ಸ್ಥಾನಕ್ಕೆ ನಾನು ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದೆ. ಸೊ ಈ ನಮ್ಮ ಇಲಾಖೆಯಲ್ಲಿ ಸುಮಾರು 55, 56 ಓಟ್ಗಳಿತ್ತು. ಆ ಓಟ್ಗಳಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ, ನಮ್ಮ ಇಲಾಖೆ ಸೀನಿಯರ್ಗಳಾಗಿರ್ತಕ್ಕಂಥ, ಈ ಹಿಂದೆ ಮಾಜಿ VC member ಆಗಿರ್ತಕ್ಕ ಹರೀಶ್ ಅಣ್ಣವ್ರಿದ್ರು. ಅವರ ಒಂದು ಅನುಮತಿ ಮೇರೆಗೆ ಮತ್ತು ನಮ್ಮ ಚಲಪತಿ ಸರು ಮತ್ತು ನಮ್ಮ ಮಂಜಣ್ಣವರು ಮತ್ತು ಗಿರಿಯಪ್ಪ, ನಮ್ಮ ಅಶೋಕ್, ನಮ್ಮ ರವಿ ಅಣ್ಣ, ಮುಖ್ಯವಾಗಿ ಸುರೇಶ್ ಅಣ್ಣ ಮತ್ತು ಮಹಾದೇವು, ಇವರೆಲ್ಲರ ಒಂದು ಸಮ್ಮುಖದಲ್ಲಿ ನಾವೆಲ್ಲ ಒಂದು ತೀರ್ಮಾನ ಮಾಡಿ, ಏನಾದರೂ ಮಾಡಿ ನೌಕರರ ಒಂದು ಪರವಾಗಿ ನಿಂತ್ಕೊಂಡು ಧ್ವನಿ ಎತ್ತೋ ಒಂದು ಹುಡುಗನ ಆಯ್ಕೆ ಮಾಡ್ಬೇಕಂತ ಅವ್ರ ಸಮ್ಮುಖದಲ್ಲಿ ನನ್ನನ್ನು ಇದು ಮಾಡಿದ್ರು. ಸೊ ಹಂಗಾಗಿ ನಾನು ಅದು ಕಣಕ್ಕಿಳಿದೆ. ಆಮೇಲೆ ಪ್ರತಿಸ್ಪರ್ಧಿ ಆಗಿರ್ತಕ್ಕಂಥ ಮುರಳಿ ಕೂಡ ನನ್ನ ಸ್ನೇಹಿತನೇ. ಇವರೆಲ್ಲರನ್ನೂ ವಿಶ್ವಾಸ ತಗೊಂಡು ಏನು ಇಲಾಖೆಯಲ್ಲಿ ಯಾರಿಗಾನ ನೌಕರಿಗೆ ಏನಾದರೂ ಸಮಸ್ಯೆಗಳಾದಾಗ ಮತ್ತು ಸರ್ಕಾರದಿಂದ ಅವ್ರಿಗೆ ಏನು ಸವಲತ್ತುಗಳು ಸಿಗಬೇಕು, ಸಕಾಲಕ್ಕೆ ನಾನು ನಿಷ್ಠೆಯಿಂದ ನಾನು ದುಡಿದು ಇವರೆಲ್ಲ ಒಂದು ಪ್ರೀತಿ ವಿಶ್ವಾಸ ನಾನು ಗಳಿಸ್ತೀನಿ ಅಂತ ಈ ಒಂದು ಮೂಲಕ ನನ್ನ ಒಂದು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. ಆಮೇಲೆ ಈ ಒಂದು ವಿಚಾರಕ್ಕೆ ನನಗೆ ಸಹಕಾರ ನೀಡಿದ ನಮ್ಮೆಲ್ಲ ಇಲಾಖೆ ನೌಕರರ ಪರವಾಗಿ ಮತ್ತೆ ನನ್ನ ನೌಕರರು ಮತ್ತೆ ನನ್ನ ಸ್ನೇಹಿತರು ಎಲ್ಲರೂ ತುಂಬಾ ಕಷ್ಟಪಟ್ಟು ನನಗೆ ಸಾಥ್ ಕೊಟ್ಟು ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಾನು ಮೊದಲಿಗೆ ನಮ್ಮ ಇಲಾಖೆ ನೌಕರರ ಪರವಾಗಿ ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೀನಿ. ಇನ್ನು ಬಂದಿರತಕ್ಕಂಥ ಓಟು 33 ಮತಗಳನ್ನ ನಾನು ಪಡೆದಿದ್ದೆ. ಮತ್ತೆ ಪ್ರತಿಸ್ಪರ್ಧಿ ಆಗಿರ್ತಕ್ಕಂಥ ಮುರಳಿ ಅವರು 23 ಓಟುಗಳನ್ನ ಪಡೆದಿದ್ರು. ಸೊ ಅವರು ನಾವು ವಿಶ್ವಾಸ ತಗೊಂಡು ಒಂದೆಲ್ಲ ಒಂದು ಇಲಾಖೆ ಅಣ್ಣ ತಮ್ಮಂದ್ರ ಹತ್ರ ನಾವು ಹೋಗೋದಕ್ಕೆ ಇಚ್ಛೆ ಪಡ್ತೀನಿ. ಬಹುಮುಖ್ಯವಾಗಿ ನಮ್ಮ ಮಾರ್ಗದರ್ಶಕರಾಗಿ ನಮ್ಮ KC ರಾಜಣ್ಣವರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಇದು ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಹಾಗಾಗಿ ಅವ್ರಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.